ಈ ಸಾರಿ ನಡೀತಾ ಇರುವಂತಹ ಚುನಾವಣೆ ಸಾಮಾನ್ಯವಾದಂತಹ ಚುನಾವಣೆ ಅಲ್ಲ, ಇದು ಪ್ರತಿಯೊಬ್ಬರ ಕುಟುಂಬದ ಚುನಾವಣೆ ಅನ್ನೋದನ್ನ ನಾವೆಲ್ಲರೂ ಅರ್ಥಕೋಬೇಕಾಗಿದೆ.
ಬಸವರಾಜ ಬೊಮ್ಮಾಯಿ ಪರ ಸ್ಟಾರ್ ನಟಿ ಶ್ರುತಿಯವರಿಂದ ಭರ್ಜರಿ ಪ್ರಚಾರ. ಇದು ದೇಶದ ಭವಿಷ್ಯ ಬರೆಯುವವರ ಕೈಯಲ್ಲಿ ಭಾರತದ ಚುಕ್ಕಾಣಿ ನೀಡುವ ಚುನಾವಣೆ. ಯಾರ ಕೈಯಲ್ಲಿ ದೇಶ ಇದ್ದರೆ ಬಲಿಷ್ಠ ಭಾರತ ಆಗುತ್ತದೆ ಎನ್ನುವುದನ್ನು ನಿರ್ಧರಿಸುವ ಚುನಾವಣೆಯಾಗಿದೆ. ಬೇರೆ ಪಕ್ಷಗಳು 50-60 ವರ್ಷಗಳಿಂದ ಮಾಡಲಾಗದ ಸಾಧನೆಯನ್ನ ನರೇಂದ್ರ ಮೋದಿಯವರು ಕೇವಲ 10 ವರ್ಷಗಳಲ್ಲಿ ಮಾಡಿ ತೋರಿಸಿದ್ದಾರೆ ಎಂದು ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಶೃತಿ ಹೇಳಿದರು. ಬುಧವಾರ ಸಾಯಂಕಾಲ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಳಿ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರ ಪರ ಮತಯಾಚನೆ ಮಾಡಿ ಮಾತನಾಡಿದರು. ಇಡೀ ದೇಶದಲ್ಲಿ ಎಲ್ಲ ನಾಯಕರು ಒಂದು ಕಡೆಯಿಂದ ಮೋದಿಯವರನ್ನ ಎದುರಿಸಲು ಸಜ್ಜಾಗಿದ್ದಾರೆ. ಆದರೆ ಮತಬಾಂಧವರಿಗೆ ಯಾರನ್ನು ಸೋಲಿಸಬೇಕು, ಯಾರನ್ನ ಗೆಲ್ಲಿಸಬೇಕು ಎಂಬುದು ಚೆನ್ನಾಗಿ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದವರು ಏನೇ ಗ್ಯಾರಂಟಿಗಳನ್ನು ಘೋಷಣೆ ಮಾಡಲಿ, ಆದರೆ ಪ್ರಜ್ಞಾವಂತ ಮತದಾರರು ಮಾತ್ರ ಇದ್ಯಾವುದಕ್ಕೂ ತಲೆ ಕೊಡದೆ ಭಾರತೀಯ ಜನತಾ ಪಕ್ಷಕ್ಕೆ ಅಮೂಲ್ಯವಾದ ಮತವನ್ನು ಕೊಟ್ಟು ಒಂದಲ್ಲ ಎರಡಲ್ಲ ಬರೋಬ್ಬರಿ 3 ಲಕ್ಷಕ್ಕೂ ಅಧಿಕ ಮತಗಳಿಂದ ಬಸವರಾಜ ಬೊಮ್ಮಾಯಿಯವರನ್ನ ಆರಿಸಿ ತರುತ್ತೀರಿ ಎಂಬ ವಿಶ್ವಾಸ ನನಗಿದೆ ಎಂದರು.
ಬಸವರಾಜ ಬೊಮ್ಮಾಯಿ ಅವ್ರನ್ನ ಆರಿಸ್ ತರ್ತೀರಾ ಅಂತ ಗೊತ್ತು, ಆದ್ರೆ ನನಗಿರುವಂತ ಒಂದು ಕುತೂಹಲ ಅಂದ್ರೆ ನೀವು ಎಷ್ಟು ಅಂತರದಲ್ಲಿ ಸಾಹೇಬ್ರನ್ನ ಗೆಲ್ತೀರಾ ಅಂತ. ಎಷ್ಟು ಅಂತರದಲ್ಲಿ? 3 ಲಕ್ಷ.
ಬಡತನ ನಿರ್ಮೂಲನೆ ಮಾಡುವಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮುಂಚೂಣಿಯಲ್ಲಿದ್ದಾರೆ. ಅವರ ನಾಯಕತ್ವದಲ್ಲಿ 12 ಕೋಟಿ ಜನರು ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ ಎಂದರು. ಬಿಜೆಪಿ ಯಾವಾಗಲೂ ರೈತರ ಪರ ಇದೆ. ಯಡಿಯೂರಪ್ಪನವರು ಸಿಎಂ ಆದಾಗ ತಕ್ಷಣ ರೈತರ 10 HPವರೆಗೂ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ನೀಡಿದರು. ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ನೀಡಿದವರು ಯಡಿಯೂರಪ್ಪನವರು. ಮತ್ತೆ ರೈತರ ಪರ ಸರ್ಕಾರ ಬರಬೇಕೆಂದರೆ ಮತ್ತೆ ಮೋದಿ ಪ್ರಧಾನಿಯಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಚಂದ್ರು ಲಮಾಣಿ, ವಿಶ್ವನಾಥ್ ಕಪ್ಪತ್ನವರ್, ಜಾನು ಲಮಾಣಿ, ತಿಪ್ಪಣ್ಣ ಕುಂಚಿಗಿರಿ, ನಗರ ಘಟಕ ಅಧ್ಯಕ್ಷ ನಾಗರಾಜ್ ಲಕ್ಕುಂಡಿ, ಪಕ್ಕೀರೇಶ್ ರಟ್ಟೆಹಳ್ಳಿ, ಸಂದೀಪ ಕಪ್ಪತ್ನವರ್, ರಾಮಣ್ಣ ಕಂಬಳಿ, ಶ್ರೀನಿವಾಸ್ ಬಾರ್ಬಾರ್, ಅಕ್ಬರ್ ಸಾಬ್ ಯಾದಗಿರಿ, ನಂದಾ ಪಲ್ಲೇದ್, ಶರಣಪ್ಪ ಹರ್ಲಾಪುರ್, ಬಸವರಾಜ್ ಪೂಜಾರ್ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರು ಈ ವೇಳೆ ಉಪಸ್ಥಿತರಿದ್ದರು.
ಹಾಗಾಗಿ ನನಗೆ ಉತ್ತರ ಕರ್ನಾಟಕದ ಭಾಗಕ್ಕೆ ನಾನು ಚುನಾವಣೆಗೆ ಬಂದಾಗ ಇದೊಂದು ಬಯಲು ಸೀಮೆ, ಸಿಕ್ಕಾಪಟ್ಟೆ ಬಿಸಿಲು ನಾಡು ಅಂತ ನನಗೆ ಅನ್ಸಲ್ಲಮ್ಮ. ನನ್ನ ತವ್ರ ಮನೆಗೆ ಬಂದಷ್ಟೇ ನನಗೆ ಖುಷಿ ಆಗುತ್ತೆ ಯಾವಾಗ್ಲೂ. ಅದಕ್ಕೆಲ್ಲ ಜೈಘೋಷಣೆಯನ್ನು ಹಾಕ್ತಾ ಭಾರತೀಯ ಜನತಾ ಪಾರ್ಟಿಗೆ ನೀವು ಜೈಘೋಷಣೆ ಹಾಕ್ತಾ ಇದ್ದೀರಲ್ಲ, ನಿಜಕ್ಕೂ ನನಗೆ ಸಮಾಧಾನ ತಂದಿದೆ, ನನಗೆ ಹೆಮ್ಮೆ ತಂದಿದೆ. ಇಲ್ಲಿರುವಂತಹ ಪ್ರಜ್ಞಾವಂತ ಮತದಾರರು ಈ ಸಾರಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಆದಂಥ ನಾನು ಇದಕ್ಕೆ ಹೇಳಿದ್ದು, ಎಷ್ಟೋ ರಾಜಕಾರಣಿಗಳನ್ನ ಮಿನಿಸ್ಟರ್ ಆಗಿ ನೋಡಬಹುದು, ಸಿಎಂ ಆಗಿ ನೋಡ್ಬೋದು, ಆದ್ರೆ ಜನನಾಯಕರು ಅಂತ ಕರೆಯೋದು ನಾವು ಕೆಲವೇ ಕೆಲವು ಮಂದಿಗಳನ್ನ ಮಾತ್ರ. ಅದರಲ್ಲಿ ಒಬ್ರು ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಭಾಗದ ಜನಕ್ಕೆ ಅವ್ರು ಕೊಟ್ಟಂತ ಕೊಡುಗೆ, ಅವ್ರು ಮಾಡಿದಂತ ಪ್ರಾಮಾಣಿಕವಾದಂತ ಸೇವೆಯನ್ನ ಪರಿಗಣಿಸಿ ಈ ಸಾರಿ ಓಟ್ ಹಾಕೋದು ಮಾತ್ರವಲ್ಲದೆ, ಅಜ್ಜಿ ಏನು ಶಾಲಾ ಬರ್ತೀನಿ, ನಾನೇ ಬರ್ತೀನಿ, ಹಾಕ್ಸ್ಕೊಡ್ತೀನಿ.